Hello everyone, welcome back to my YouTube channel. ನಾನು ಅಮ್ಮನ ಮನೇಲಿ ಸ್ವಲ್ಪ ಕೆಲಸ ಇತ್ತು ಅಂತ ಅಮ್ಮನ ಮನೆಗೆ ಹೋಗಿದ್ದೆ. ಆ್ಯಂಡ್ ನಾನು ಹೋಗಿದ್ದ ದಿವಸನೇ ಅಲ್ಲಿ ನಾಟಕ ನಡೀತಾ ಇತ್ತು. ಇಲ್ಲಿ ನಡೀತಾ ಇರೋ ನಾಟಕ ಬಂದು ಕುರುಕ್ಷೇತ್ರ. ಹಾಗೆ ಎಷ್ಟು ಜನ ಸೇರಿದ್ದಾರೆ ಅಂತ ನೋಡ್ಬೋದು. ನಾವು ಹೋಗೋಷ್ಟ್ರಲ್ಲಿ ನಾಟಕ ಶುರು ಆಗಿಬಿಟ್ಟಿತ್ತು. ಇನ್ನೂ ಲೇಟಾಗಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೂ ಹೋಗೋಷ್ಟ್ರಲ್ಲಿ 10:30 ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ನಾಟಕ ಶುರು ಆಗಿತ್ತು. ನಮಗಂತೂ ಚೇರೇ ಸಿಗಲಿಲ್ಲ. ಎಷ್ಟೊತ್ತಾದ್ರೂ 2-3 ಚೇರ್ಗಳನ್ನ ಹಾಕ್ಕೊಂಡು ಒಬ್ಬೊಬ್ಬರು 3-3 ಚೇರ್ ಹಾಕ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು. ಹಾಗೆ ಇದು ನೋಡ್ಬೋದು, ಹಳ್ಳಿ ಕಟ್ಟೆ ಅಂತ ಹೇಳ್ತಾರಲ್ವ, ಅದು. ಹಾಗೆ ಈ ಜಾಗ ನೋಡಿದಾಗ ನಮ್ಮ ಚೈಲ್ಡ್ಹುಡ್ಡು ತುಂಬಾ ನೆನಪಾಯಿತು. ಯಾಕೆಂದರೆ ನಾವು ಇಲ್ಲೆಲ್ಲ ಬಂದಾಗ ತುಂಬಾ ತೋಟಗಳೆಲ್ಲ ಇರ್ತಿತ್ತು, ಇಷ್ಟೊಂದು ಬೀಡು ಇರ್ತಾನೆ ಇರಲಿಲ್ಲ, ಅಂದರೆ ಖಾಲಿ ಜಾಗ ಇರ್ತಾನೆ ಇರಲಿಲ್ಲ. ನಾವು ನಮ್ಮ ಅಜ್ಜಿ ಕುರಿ ಸಾಕಿದ್ರು, ಕುರಿನೆಲ್ಲ ಮೇಯಿಸ್ಕೊಂಡು ಹೋಗ್ತಾಯಿದ್ವಿ. ವೀಕೆಂಡ್ ಬಂದರೆ ನಮ್ಮ ಕೆಲಸನೇ ಅದು, ಕುರಿ ಮೇಯಿಸ್ಬೇಕಾಗಿತ್ತು. ಹಾಗೆ ಆ ಮೆಮೊರಿ ಎಲ್ಲ ಒಂದು ಸರಿ ರಪ್ಪಂತ ಪಾಸ್ ಆದಂಗೆ ಆಯಿತು. ಹಾಗೆ ಎಷ್ಟೊತ್ತವರೆಗೂ ಚೇರೇ ಸಿಗಲಿಲ್ಲ. ಹೋಗಲಿ ಹಳ್ಳಿ ಕಟ್ಟೆ ಆ ಕಟ್ಟೆ ಮೇಲಾದರೂ ಕುತ್ಕೊಳ್ಳೋಣ ಅಂದರೆ ಅಲ್ಲೂ ಜಾಗ ಇರಲಿಲ್ಲ. ಸರಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ. ಆಮೇಲೆ ಚೇರ್ ಸಿಕ್ತು, ಆರಾಮಾಗಿ ಕುತ್ಕೊಂಡು ನೋಡಿದ್ವಿ. ಆ್ಯಂಡ್ ಮೇಕಪ್ ನೋಡ್ಬೋದು ಎಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು. ಸೊ ಫೈನಲಿ ಕೃಷ್ಣನ್ ನೋಡಿ, ಇವರೆಲ್ಲ ಬಂದು ನಮ್ಮ ಅಮ್ಮ ಅವ್ರ ಊರೇನೆ. ಆದರೆ ಇವರು ಮೇಕಪ್ ಹಾಕಿದಾಗ ನಮ್ಗೆ ಯಾರು ಅಂತ ಗುರ್ತಿಡಿಯೋದಕ್ಕೆ ಆಗ್ತಾ ಇರಲಿಲ್ಲ. ನಮ್ಮ ಚಿಕ್ಕಮ್ಮ ಹೇಳ್ತಾಯಿದ್ರು, ಈ ವೇಷ ಹಾಕಿರೋವ್ರ ಹೆಸರು ಇದು ಇದು ನಿನಗೆ ಗೊತ್ತಲ್ಲ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದರು, ಆದರೆ ಮೇಕಪ್ಪಲ್ಲಿ ಕಂಡುಹಿಡಿಯೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟೊಂದು ಮೇಕಪ್ ಮಾಡಿದರು. ಆ್ಯಂಡ್ ನಾಟಕ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಒಂದು 11:30ವರೆಗೂ ನೋಡಿದ್ವಿ ಅಷ್ಟೇ. 1.5 ಅವರು ಚಳಿ ಇರಲ್ಲ ಅಂತ ಅಂದ್ಕೊಂಡ್ವಿ, ಆದರೆ ತುಂಬಾ ಚಳಿ ಆಗಕ್ಕೆ ಸ್ಟಾರ್ಟ್ ಆಯಿತು. ಸರಿ, ಇನ್ನು ನಿದ್ದೆ ಕೆಟ್ಟರು 2 ದಿನ ಸುಧಾರಿಸ್ಕೋಬೇಕಾಗತ್ತೆ ಅಂತೇಳಿ ಹೋಗಿ ಮಲ್ಕೊಂಡ್ಬಿಟ್ವಿ. ಹಾಗೆ ಇದು ನೆಕ್ಸ್ಟ್ ಡೇ ವ್ಲಾಗು. ಬೆಳಗ್ಗೆನೇ ಚಿಕನ್ ತರಿಸಿದ್ರು. ಬೆಳಗ್ಗೆನೇ ಅಂದರೆ ಒಂದು 10 ಗಂಟೆ ಆಗಿತ್ತು. ನನ್ನ ತಂಗಿ ಹೋಗಿ ಚಿಕನ್ನ ತೊಗೊಂಡು ಬಂದಿದ್ಲು. ಇಲ್ಲಿ 2 ಥರ ಮೊಟ್ಟೆ ಕೋಳಿ ಮತ್ತು ಬಾಯ್ಲರ್ ಕೋಳಿ. ಇವಾಗಂತೂ ಚಿಕನ್ ಏನೋ ಅಕ್ಕಿ ಜ್ವರ ಜಾಸ್ತಿ ಆಗ್ತಾಯಿದೆ, ಆದರೂ ಚಿಕನ್ ತಿನ್ನೋದು ಯಾರೂ ಕಡಿಮೆ ಮಾಡಲಿಲ್ಲ. ಮೊಟ್ಟೆ ಸಾರ ನೋಡ್ಬೋದು ಎಷ್ಟೊಂದಿದೆ ಮೊಟ್ಟೆಗಳು ಅಂತ ಹೇಳ್ಬಿಟ್ಟು. ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಬಾಯ್ಲರ್ ಕೋಳಿ ಬಂದು ಎಲ್ಲನೂ ಕಬಾಬ್ಗೆ ಕಲಿಸಿದ್ವಿ. 1.75 kg ತೊಗೊಂಡು ಬಂದಿದ್ರು. ಹಾಗೆ ಇಲ್ಲಿ ಚಿಕನ್ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಎಲ್ಲನೂ ನಾನು ರೆಡಿ ಮಾಡಿ ಇಟ್ಕೊಟ್ಟಿದ್ದೆ ಅಮ್ಮಂಗೆ, ನೀವೇ ಮಾಡಿ ಅಂತ. ಮೊಟ್ಟೆ ಸಾರ ನೆತ್ಕೊಂಡು ನೋಡ್ತಾ ಇದ್ದೆ. ಆ ಮೊಟ್ಟೆ ಇನ್ನೊಂದು ವಾರ ಇದ್ದಿದ್ರೆ ಮೊಟ್ಟೆ ಆಗಿ ಆಚೆ ಬರ್ತಿತ್ತು. ಅಷ್ಟರಲ್ಲಿ ಕೋಳಿನ ಕಟ್ ಮಾಡಾಕಿದ್ದಾರೆ. ಹಾಗೆ ಬೆಳಗ್ಗೆಯಿಂದ ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಶಾಪಿಂಗ್ ಇತ್ತು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಶಾಪಿಂಗ್ ಹೋಗಿದ್ವಿ. ನೈಟ್ ಊರಿಗೆ ಹೋಗೋದು ಲೇಟ್ ಆಗಿತ್ತು. ಅಷ್ಟರಲ್ಲಿ ಒಂದು ವೀಡಿಯೋ ಮತ್ತು ಕ್ಲಿಪ್ಪಿಂಗ್ಸ್ ಎಲ್ಲರ ಜೊತೆ ಮೆಮೊರಿ ಆಗಿರುತ್ತೆ ಅಂತೇಳಿ ತೊಗೊಂಡೆ. ಇದು ಕಂಟಿನ್ಯೂಸ್ ಆಗಿ 3 ಡೇಸ್ ವ್ಲಾಗ್ ಆಗಿರುತ್ತೆ, ಹಾಗಾಗಿ ಸ್ವಲ್ಪ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮನೆಗೆ ಇಂಡೋರ್ ಪ್ಲ್ಯಾಂಟ್ನ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾನು ನರ್ಸರಿಗೆ ಹೋಗಿದ್ದೆ. ಹಾಗೆ ಅದ್ರ ಜೊತೆಲಿ ಈ ಪಾಟ್ಸ್ನ ತೊಗೊಂಡು ಬರೋಣ, ಸೆರಾಮಿಕ್ ಪಾಟ್ಸ್ ಅಂತ ಹೇಳ್ಬಿಟ್ಟು. ಇನ್ನೇನು ಇಷ್ಟರಲ್ಲೇ ನಾವು ಮನೆ ಖಾಲಿ ಮಾಡ್ತಿದ್ದೀವಲ್ವ, ನೆಕ್ಸ್ಟ್ ಯಾವ್ದಾದ್ರು ದೊಡ್ಡ ಮನೆ ನೋಡಿದಾಗ ಅಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಂಡೋರ್ ಪ್ಲ್ಯಾಂಟ್ಸ್ನ ತೊಗೊಳ್ಳೋಣ ಅಂತ ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗಿದ್ವಿ. ಇಲ್ಲಂತೂ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾಯಿದ್ರು. ಈ ಜಾಗದಲ್ಲಿ ಬ್ರಿಗೇಡು ಮತ್ತು ಅಪಾರ್ಟ್ಮೆಂಟ್ಸು ತುಂಬಾ ಇದೆ, ಹಾಗಾಗಿ ತುಂಬ ರೇಟ್ ಹೇಳ್ತಾರೆ. ಒಂದು ಮೊಳಕೆ ಬಂದಿರೋ ಚಿಕ್ಕ ಪ್ಲ್ಯಾಂಟ್ಗೆ 500 ರೇಂಜಲ್ಲಿ ಇಲ್ಲಿ ಸೇಲ್ ಮಾಡ್ತಾರೆ. ಅದ್ರ ಜೊತೆಯಲ್ಲಿ ಈ ಪಾಟ್ ಏನಿರುತ್ತಲ್ವ, ಚಿಕ್ಕ ಪಾಟೇನೆ ಬಂದು 450ಯಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಹಾಗೆ ಇದೊಂದು ಬ್ಯಾಂಬೋ ಟ್ರೀನ ನೋಡಿದೆ, ಲಕ್ಕಿ ಚಾಂಪ್ ಅಂತ ಅನ್ಬೋದು. ನನಗೆ ತುಂಬಾ ಇಷ್ಟ ಈ ರೀತಿ ಟ್ರೀಸ್ನೆಲ್ಲ ಮನೇಲಿ ಇಡೋದಕ್ಕೆ, ಇಂಡೋರ್ ಪ್ಲ್ಯಾಂಟ್ಸ್ನೆಲ್ಲ. ಆದರೆ ಪಾಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸ್ಮಾಲ್ ಪಾಟಿಂದ ಇದ್ದು ತುಂಬಾ ದೊಡ್ಡ ಪಾಟ್ಸ್ವರೆಗೂ ಇವ್ರ ಹತ್ರ ಸಿಗುತ್ತೆ. ಹಾಗೆ ಪ್ಲಾಸ್ಟಿಕ್ಕು ಸಿಗುತ್ತೆ, ಮಣ್ಣಿಂದು ಸಿಗುತ್ತೆ, ಸೆರಾಮಿಕ್ಕು ಸಿಗುತ್ತೆ. ಅದ್ರ ಜೊತೆಯಲ್ಲಿ ಪ್ಲೇಟ್ಸ್ ಎಲ್ಲನೂ ಸಿಗುತ್ತೆ. ಡಿಫ್ರೆಂಟ್ ಆಫ್ ಪಾಟ್ಸ್ ಇತ್ತು ಅಂತ ಹೇಳ್ಬೋದು. ಹಾಗೆ ನನ್ನ ಫ್ರೆಂಡು ತುಂಬಾ bargen ಮಾಡ್ತಾನೆ ಇದ್ಲು. ಅವ್ರು ಎಷ್ಟು ಕೇಳ್ತ ಲಾಸ್ಟು 300ವರೆಗೂ ಹೋಗಿದ್ದೀವಿ. ಆದರೂ ಪುಟಾಣಿ ಪಾಟ್ನ ಅವ್ರು ನಮಗೆ ಕೊಡಲೇ ಇಲ್ಲ. ಸರಿ, ನನಗೆ ಇಲ್ಲಿ ಬೇಡ, ನಾನು ಬೇರೆ ಕಡೆ ತೊಗೊಳ್ತೀನಿ, ನೀನು ತಗೋ ಅಂದ್ಬಿಟ್ಟು ನನ್ನ ಫ್ರೆಂಡಿಗೆ ಹೇಳಿದೆ. ಹಾಗೆ ಈ ಪ್ಲ್ಯಾಂಟ್ ನೋಡ್ಬೋದು ಎಷ್ಟು ಕ್ಯೂಟಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಲೀಫ್ ಬಂದು ಮನಿ ಪ್ಲ್ಯಾಂಟ್ ಥರನೇ ಇದೆ, ಬಟ್ ಅದ್ರೊಳಗಡೆ ಕಟ್ ಶೇಪಲ್ಲಿ ಇದೆ. ಇಂಡೋರ್ ಪ್ಲ್ಯಾಂಟ್ಸಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ, ಒಂದ್ಸರಿ ಹೋಗಿ ವಿಸಿಟ್ ಮಾಡ್ಬೋದು. ಇಂಟ್ರೆಸ್ಟ್ ಇದ್ದರೆ ಅಡ್ರೆಸ್ ಕೇಳಿ, ನಾನು ಇನ್ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ಹಾಗೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ, ಪ್ಲೀಸ್ ಆ ರೀತಿ ಯಾರೂ ಮಾಡಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಶಾರ್ಟ್ಸಲ್ಲಿ ಡೈಲಿ ವೀಡಿಯೋಸ್ ಅಪ್ಲೋಡ್ ಆಗ್ತಾಯಿದೆ, ಲಾಂಗ್ ವೀಡಿಯೋಸ್ಗೆ ಸ್ವಲ್ಪ ಟೈಮ್ ತೊಗೊಳ್ತಾ ಇದ್ದೀನಿ.